ಹಳೇ ದಾಂಡೇಲಿಯಲ್ಲಿ 40 ವರ್ಷಗಳಿಂದ ವಾಸ ಮಾಡುತ್ತಿದ್ದ ದಲಿತ ಮಹಿಳೆಯ ಗುಡಿಸಲನ್ನು ಹಳಿಯಾಳದ ಪ್ಯಾರಿ ಸಕ್ಕರೆ ಕಾರ್ಖಾನೆಯವರು ಏಕಾಏಕಿ ನೆಲಸಮಗೊಳಿಸುವ ಮೂಲಕ ಮಹಿಳೆಯನ್ನು ಬೀದಿಗೆ ತಳ್ಳಿದ್ದು, ಆ ಮಹಿಳೆಯ ಗೋಳು ಯಾರೂ ಕೇಳದ ದುಸ್ಥಿತಿ ಎದುರಾಗಿದೆ.
ಲಕ್ಷ್ಮೀ ಮಹಾದೇವ ಹರಿಜನ ಎಂಬ ದಲಿತ ಮಹಿಳೆ ಸಂಕಷ್ಟಕ್ಕೆ ಒಳಗಾದವಳು. ಕೆಲವು ವರ್ಷಗಳ ಹಿಂದೆ ಹಳಿಯಾಳದ ಪ್ಯಾರಿ ಸಕ್ಕರೆ ಕಾರ್ಖಾನೆಯು ದಾಂಡೇಲಿ ನಗರಸಭೆಯಿಂದ ಮಹಿಳೆ ವಾಸವಿದ್ದ ಜಾಗೆ ಸಹಿತ ಸುಮಾರು 1 ಎಕರೆ ಜಾಗವನ್ನು ಹಳೆ ದಾಂಡೇಲಿಯಲ್ಲಿ ಖರೀದಿಸಿತ್ತು. ಈ ಸ್ಥಳದಲ್ಲಿ ಅಳ್ಳಾವರ ಪಟ್ಟಣಕ್ಕೆ ಮತ್ತು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ಪಂಪ್ ಹೌಸ್ಗಳು ತಲೆ ಎತ್ತಿದ್ದು, ಇನ್ನು ಕೆಲವೇ ತಿಂಗಳಲ್ಲಿ ಉದ್ಘಾಟನೆಗೊಳ್ಳುವ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಬಡ ದಲಿತ ಮಹಿಳೆಗೆ ಯಾವುದೇ ಸೂಚನೆ ನೀಡದೆ ಅಥವಾ ನೋಟಿಸ್ ಕೂಡ ನೀಡದೆ ಗುಡಿಸಲನ್ನ ನೆಲಸಮಗೊಳಿಸಲಾಗಿದೆ. ಮಹಿಳೆ ಅಂಬೇಡ್ಕರ್ ಫೋಟೋ ಕೈಯಲ್ಲಿ ಹಿಡಿದು ತನಗಾದ ಅನ್ಯಾಯಕ್ಕೆ ರೋದಿಸುತ್ತಿದ್ದಾರೆ. ಗುಡಿಸಲು ತೆರವುಗೊಳಿಸಲು ಆದೇಶ ನೀಡಿದ್ದು ನಗರಸಭೆಯು ಅಥವಾ ಪ್ಯಾರಿ ಸಕ್ಕರೆ ಕಾರ್ಖಾನೆಯ ಅಧಿಕಾರಿಗಳು ಎನ್ನುವ ಸತ್ಯಾಂಶ ಈಗ ಹೊರಬರಬೇಕಾಗಿದೆ. ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಶಾಸಕ ಆರ್.ವಿ. ದೇಶಪಾಂಡೆ ಅವರು ಶುಕ್ರವಾರ ದಾಂಡೇಲಿ ನಗರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮಹಿಳೆಗೆ 30x20 ಜಾಗವನ್ನ ಆಶ್ರಯ ಯೋಜನೆ ಅಡಿಯಲ್ಲಿ ದೇಶಪಾಂಡೆ ನಗರದಲ್ಲಿ ಮಂಜೂರು ಮಾಡಿರುವ ಆದೇಶ ಪ್ರತಿಯನ್ನು ನೀಡಿದ್ರು. ಆದರೆ ಆದೇಶ ಪ್ರತಿ ನೀಡಿದ 24 ಗಂಟೆಯೊಳಗೆ ಮಹಿಳೆಗೆ ಸೂಚನೆ ನೀಡದೆ ಆಕೆಯ ಗುಡಿಸಲನ್ನ ನೆಲಸಮಗೊಳಿಸಿದ್ದಲ್ಲದೆ ನೂತನ ಮನೆ ಕಟ್ಟಿಸಲು ಹಾಕಿದ್ದ ಫೌಂಡೇಶನ್ ಕೂಡ ಜೆಸಿಬಿ ಸಹಾಯದಿಂದ ಕಿತ್ತು ಎಸೆಯಲಾಗಿದೆ. ಗುಡಿಸಲು ತೆರವುಗೊಳಿಸುವ ಮೊದಲು ಈ ಮಹಿಳೆಗೆ ಕಾಲಾವಕಾಶ ನೀಡಬೇಕಿದ್ದ ಸಂಬಂಧಪಟ್ಟವರು ಒಂಟಿ ಮಹಿಳೆ, ಹೇಳುವವರು ಕೇಳುವವರು ಯಾರೂ ಇಲ್ಲದಿರುವುದಕ್ಕೆ ದರ್ಪ ಪ್ರದರ್ಶಿಸುತ್ತಾರೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಮತ್ತೆ ನಮ್ಮ ಅವ್ರ ಕಾಲದಿಂದ ಅದಾರೆ ಸರ್ ಅವರು. ಈಗ ಅವರು ಇದ್ದಿದ್ದ ಲೆಕ್ಕ ನೋಡಿದ್ರೆ 90, 89 ವರ್ಷ ಜೀವನ ಮಾಡಿದ್ದಾರೆ. 80 ಕೊಡುವಣ ಯಾವಾಗ ಕೊಟ್ಟರು ಪಾರ್ಟಿ ಡಿಪಾರ್ಟ್ಮೆಂಟ್ ಅವರು, ಅವಾಗ ನಮ್ಮ ಅತ್ತೆಯವ್ರ ಮನೆ ಸೇವೆ ಮಾಡ್ಕೊತ ಬಂದ್ಲ ಗೊತ್ತಾ ಸರ್. ಕೊಡ್ತೇನೆ ಕೊಡ್ತೇನೆ ಅಂತ ಅನ್ವೇಷಿಸಿದವ್ರಿಗೆ ನಮ್ಗೆ ಮೋಸ ಮಾಡಿ ನನಗೊಂದು ನಳ ಕೊಟ್ಟಿಲ್ಲ, ಒಂದು ಕರೆಂಟ್ ಕೊಟ್ಟಿಲ್ಲ. ಇಲ್ಲಿ ಕಟ್ಟಿಗೆ ಒಂದು, ಅಲ್ಲಿ ಕಟ್ಟಿಗೆ ಒಂದು ತೋರಿಸಿ ತೋರಿಸಿ ಓಟ್ ಒಂದು ಗುಂಟೆ 1 ಎಕರೆ ಜಮೀನು ಮಾರ್ಕೊಂತ ಮೋಸ ಮಾಡಿ ಏನಾದ್ರು ಸರ್. ನನಗೆ ಆ ಮನೆ ಬೇಕಾ? ನನಗೆ ನಾ ಹೋಗೋದಿಲ್ಲ ಸರ್. ಕಮಿಷನರ್ ಸರ್ ಕೇಳಿದೆ, ಹೋಗಿ ಬಿಚ್ಚಾಯ್ತೈತೆ ಸರ್ ನಮ್ಮ ಜೀವ, ಅಲ್ಲೇ ಎಲ್ಲರೂ ಬಿಚ್ಚತ್ತವ ಅಂತ ಹೇಳಿದ್ರು. ಕಮಿಷನರ್ ಸರ್ ಸಾಯುವಾಗ ಅಂತ ಜೋರು ಮಾಡಿ ಕಳ್ಸಿದ್ರು. ಎಲ್ಲರೂ ಬಂದು ಎದುರಿಸಿದ್ರು.
ಏನ್
ಎಲ್ಲ ನಿಮ್ಮ ತವ್ರ ಮನೆ ಬಾಂಡೆ ತಿಕ್ಕಿ ಸರ್ ಹೊಟ್ಟೆ ತುಂಬ್ಕೊಂತ ನಾನು ಕಟ್ಟಿಲ್ಲ. ದೊಡ್ಡ ಆಪರೇಷನ್, 38 ಹೊಲಿಗೆ ಆಪರೇಷನ್ ಹೊಟ್ಯಾಗ. ನನ್ನ ಪರಿಸ್ಥಿತಿ ಎಡ ಐತೆ ಸರ್. ಏನು ಮಾಡಲಿ ನಾನು? ನಿಮ್ಮಂಥವ್ರ ದವಳರ ಆಶೀರ್ವಾದದಿಂದ ಬದುಕ್ತೀನಿ ನಾನು. ಕಮಿಷನರ್ ಸರ್ ಹೇಳಿದೆ, ಯಪ್ಪ ತಂದೆ ನೀನ ಆಗು, ತಾಯಿ ನೀನ ಆಗ, ನನ್ನ ಗಂಡ ಏನು ಮಾಡಲಿ ಸರ್, ಹೆಂಗೆ ಬದುಕಲಿ ಹೇಳ್ರಿ ಬಿಡೋದು. ಒಂದು ಹೆಣ್ಮಗಳು ಒಂದು ಮಗ ಐತ್ರಿ ಸರ್.
ಹ್ಮ್.
ಮಗ ಮೂಕದಾನ, ಮಗಳ ಗಂಡ ಮನ್ಯಾಗ ಅದಾನ.
ಮಗ ಮೂಕದನ?
ಇಲ್ಲ ಸರ್, ಮಂಗಳತಾಯಿ ದೇವಸ್ಥಾನದ ಕಮಿಟಿ ಮಂದಿ ಕೂಡಿ ಒಂದು ಗುಡಿ ಕೊಟ್ಟರು. ಗುಡಿ ಒಳಗೊಂದು ರೂಮ್ ಕೊಟ್ಟರು ಇಲ್ಲಿರವ ಅಂತ. ಮಳೆ ಹೆಚ್ಚು ಶುರು ಆಗ್ತೈತಿ ಈಗ 2 ವರ್ಷದಿಂದ ಸರ್. 2 ವರ್ಷದಿಂದ ಮಳೆ ಹೆಚ್ಚು ಶುರು ಯಾವ ಮುಂದೆ ಕಮಿಟಿ ಮಂದಿ ನೀರಾಗ ಏನು ಅಡ್ಡಾಡ್ತೀಯವ, ಏನಾರು ಕಡ್ದು ಗಿಡ್ದು ಏನಾರು ಆಗುತ್ತೆ ಅಂತ ಕಮಿಟಿ ಮಂದಿ ಕರೆದು ನನಗೊಂದು ರೂಮ್ ಕೊಟ್ಟರು ಸರ್. ಆ ಚಿಕ್ಕ ರೂಮ್ ಒಳಗೆ ಅದೇನು ಸರ್ ನಾನು, ಚಿಕ್ಕ ರೂಮ್ ಒಳಗೆ ಅದೇನು ಸರ್ ನಾನು. ಏನೇನೋ ನನಗಿದಿಲ್ಲ.
Canara Plus News, Dandeli.